ಹೌದು ಹೌದಿವ.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗೆ ತರಲ್ಲ.
ಏನ್ ಮಾಡ್ಯಾರಿವ? ಏನ್ ಹೇಳ್ತಾರಿವ ಮಾತ?
ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಮುರುಗಗಳಿಗೆ ಅಂಜಿದಡಂತಯ್ಯ, ಸಮುದ್ರ ತೆರೆಯಲ್ಲಿ ಒಂದು ಮನೆ ಮಾಡಿ ನೆರೆ ತೊರೆಗೆ ಅಂಜಿದಡಂತಯ್ಯ, ಸಂತಿ ಏಳು ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗ ಹುಟ್ಟಿದ ಬಳಕ ಸ್ತುತಿ ನಿಂದೆಗಳು ಬಡದಡೆ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದು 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 ಹೌದಾ ಹೌದು ಹೌದು ಹೌದು.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಬಳಿಕ ಚಲೋನು ಮಾತ ಬರಬಹುದು, ಸುಮಾರು ಮಾತ ಬರಬಹುದು.
ಏನವ ಏನು ಮಾಡ್ಬೇಕಿವ? ಹೌದು.
ಆ ಮಾತಿನ ಕಡೆ ನಾವು ಲಕ್ಷ್ಯ ಕೊಡದೆ ಈ ಲೋಕದೊಳಗ ಬಾಳ್ಬೇಕಂತಕ್ಕಂಥ ಮಾತನ್ನ ಹೇಳುತ್ತಾ ಇವತ್ತಿನ ದಿವಸ ಈ ಹಳ್ಳೂರ ಗ್ರಾಮದೊಳಗ,
ಹಾ ಹೇಳ್ತಾ ಏನಾಗ್ಯದಿವ? ಹಾ ಹಾ ಏನ್ ಮಾಡಿರಿವ?
ಈ ಮೂಡಲಗಿ ಗ್ರಾಮದೊಳಗ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ತಾಯಿ ಜಾತ್ರನ್ನ ಇಟ್ಟುಕೊಂಡು ಎರಡು ಮ್ಯಾಳನ್ನ ಬರಮಾಡಿಕೊಂಡು ಆ ಡೊಳ್ಳಿನ ಪದಗಳ ಹಚ್ಚಾರ.
ಹಾ ಏನ್ ಮಾಡ್ಯ ಏನ್ ಮಾಡಿರುವ? ಹೌದು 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 ಹೌದು
ಇವು ಮಾಯಿಕ್ ಹಿಂಗ್ಯಾಕ್ ಕಾಡಾಕತ್ತಾವ್ರಿ?
ಹೌದು. ಹಾಡಿಗೆ ಚಲೋ ಹಚ್ಚಾರ ಖರೆ, ಮೆಕ್ಕಿಜೋಳ ರೋಟ್ ಹಾಕ್ಯಾರ ತಿಂಗ ಅಂತ ಹರಕನು.
ಹಾ, ಮತ್ ಹೋದ ನೋಡ್ರಿ ಮಾಯಿಕ್ಗಳು.
ಹೌದು, ಹಾಗೆ ಬರೋದು ಹೋಗೋದು ಮಾಡ್ತೇವೆ ನೋಡ್ರಿ ಅವು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕಿವ? ಹೌದ, ಅಯ್ಯಪ್ಪ, ಇದು ಹೊರಗೆ ಹೋಗ್ತದೆ. ಇಲ್ಲಿ ಕೂಡಿರ್ತಕ್ಕಂತ.
ನಮ್ಮಪ್ಪನ ಬಳಗಕ್ಕ ಒಂದು ಸಾರಿ ನಮಸ್ಕಾರ.
ಹೌದಾ
ಇಲ್ಲಿ ಗದಲ ಮಾಡಕತ್ತಾರಲ್ಲ ಇವ್ರಿಗೆ ಎರಡು ಸಲ ನಮಸ್ಕಾರ.
ಹೌದಾ
ಅಲ್ಲಿ ಹಿಂದೆ ಏನ್ ಅಡಿಗೆ ಮಾಡಕತ್ತಾರಲ್ಲ ಅವ್ರಿಗೆ ಮೂರು ಸಾರಿ ನಮಸ್ಕಾರ.
ಹೌದು ಹೌದು
ನಿಂತು ಯಾರ ಹಾಡ್ಕಿ ಕೇಳಕತ್ತಾರ ಅವ್ರಿಗೆ ನಾಲ್ಕು ಸಾರಿ ನಮಸ್ಕಾರ.
ಹೌದು ಹೌದಾ
ಈ ಕಡೆ ನಮ್ಮ ಕಾಡ ಕಾಲು ಚಾಚಿ ಯಾರ ಹಾಡ್ಕಿ ಕೇಳಕತ್ತಾರಲ್ಲ ಅವ್ರಿಗೆ ಐದು ಸಾರಿ ನಮಸ್ಕಾರ.
ಐದು ಸಲ. ಹೌದಾ?
ಈಗ ಮನ್ಕೊಂಡ್ ಹಾಡ್ಕಿ ಕೇಳಕತ್ತಾರಲ್ಲ ಇವರಿಗೆ ಆರು ಸಾರಿ ನಮಸ್ಕಾರ.
ಅವರಿಗೆ ಹಾ ಹಾ
ಮನೆಯಾಗ ಮನ್ಕೊಂಡು ಯಾರ ಹಾಡ್ಕಿ ಕೇಳಕತ್ತಾರಲ್ಲ ಏಳು ಸಾರಿ ನಮಸ್ಕಾರ.
ಅವರಿಗೆ ಹಾ ಹಾ
ಈಗ ಇನ್ನ ಒಂದು ಸಂದ ಕೇಳಿ ಮನ್ಕೋಬೇಕನ್ನಕತ್ತಾರಲ್ಲ ಇವರಿಗೆ ಎಂಟು ಸಾರಿ ನಮಸ್ಕಾರ.
ಅವರಿಗೆ ಹಾ
ಇಲ್ಲಿ ನಮ್ಮ ಮೌನ ಬಳಗದವ್ರು ಏನು ಕೂತಾರಲ್ಲ ಇವರಿಗೆ ಕೋಟಿ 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 ನಮಸ್ಕಾರ ಅಂತಕ್ಕಂಥ.
ಹೌದಾ ಹೌದಾ? ಇಲ್ಲೇ ತಾಪ ನೋಡ್ರಿ ಅವಾಗ.
ಯಾಕೋ ಇಲ್ಲ ತಪ್ಪಾಯ್ತು.
ನಮ್ಮ ಅಪ್ಪನ ಬಳಗಕ್ಕ ಒಂದ್ ಸಲ ಮಾಡಿದ್ರಿ ನಮಸ್ ಕಬೂಲ್ ಅದಕ್ಕ.
ಹೌದು, ಹಾ
ನಿತ್ತ ಹಾಡ್ಕಿ ಕೆಳರಿಗೆ ಎರಡ್ ಸಾಲಿ, ಅಡಿಗೆ ಮಾಡೋರಿಗೆ ಮೂರ್ ಸಾರಿ, ಎಲ್ಲರಿಗೂ ಮಾಡಿದ್ರಿ.
ಹಾ ಹಾ ಹೌದು.
ಈ ಮಣ್ಣು ತಿನ್ನೋ ಕಂಪ್ನಿ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರೆ ನನಗೆ ಹೇಳ್ರಿ ನೀವು.
ಅವ್ರಿಗೆ ಯಾಕೆ ಮಣ್ಣ ತಿನ್ನೋ ಕಂಪನಿ ಅನ್ನಕತ್ತ?
ಅವ್ರು ನಮಗ್ ಹರಿಬೇಕಾದ್ರೆ ಮಣ್ಣು ತಿಂದು ಹರಿದಾರ ಕೇಳ್ಬೇಕಾರೆ ಅವ್ರು.
ಇವನಿಗೆ ಕಲ್ಲು ತಗೊಂಡ್ ಹೊಡ್ರವ ನಾ ಏನ್ ಕೇಳೋದಿಲ್ಲ ನಮಗ.
ಹೌದಾ?
ಇವರಿಗೆ ಯಾಕ ಕೋಟಿ ಕೋಟಿ ನಮಸ್ಕಾರ ಅಂದಿನಪ್ಪ ಅಂತ ಕೇಳಿದ್ರ,
ಯಾಕ?
ಯಾಕಂತೀರಿವ?
ಇಂಥ ಕಾಲಮಾನದೊಳಗ ಹೆಣ್ಮಕ್ಳು ಬಂದು ಹಾಡಿಕೆ ಕೇಳೋದು ಬಹಳ ಕಠಿಣ ಅದ.
ಹೌದಾ? ಇದೇನು ಭಾಳ ದೊಡ್ಡದಾಗದಲ್ಲಿವ?
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅಪ್ಪಗಳು ಎಲ್ಲಿ ಆರ್ಕೆಸ್ಟ್ರಾ ಇರ್ತಾವ, ಎಲ್ಲಿ ಡೊಳ್ಳಿನ ಪದ ಎಲ್ಲಿರ್ತಾವ, ಎಲ್ಲಿ ಕುಸ್ತಿ ಇರ್ತದ, ಎಲ್ಲಿ ಕಬಡ್ಡಿ ಇರ್ತದ, ಅಲ್ಲಿ ಅವರು ಡಮ್ ಅಂದಲ್ಲೇ ಡುಮ್ ಇದ್ದಿರ್ತಾರ.
ಯಾಕಿವ? ಹೌದು ಹೌದು, ಬಂದೇ ಬರ್ತಾರ.
ಇಂಥ ಕಾಲಮಾನದೊಳಗ ಹೆಣ್ಮಕ್ಳು ಬಂದು ಬಂದು ಬಂದ ಕೇಳೋದು ಬಹಳ ದೊಡ್ಡದು.
ನಿಮ್ಮ ತಲೆ ಹುಚ್ಚಾಗ್ಯದ.
ಮೇಲಾಗಿ ಇಂಥ ಅಡವಿ ವಸ್ತಿ ಒಳಗ ಇಟ್ಟು ಬಳಗದವ್ರು ನಮ್ಮ ಮೌನ ಬಳಗದವ್ರು ಕೂತಾರಲ್ಲ, ಇದು ಬಹಳ ಸಂತೋಷದ ಮಾತೈತಿ.
ಹೌದಾ? ನೋಡ್ರಿವ, ಈ ನಿಮ್ಮ ಮೌನ ಬಳಗದವ್ರಿಗೆ ಏನ್ ಬರ್ಬೇಕಂತ ಬಂದಾರ ನೋಡ್ರಿ.
ಹಾ,
ನಾವು ಈ ಹಳೆ ಯಾವ ಧಾರವಾಡ ತಾಲೂಕ ಬಂದಾರ ಅವ್ರು.
ಎದಕ್ ಬಂದಾರು ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೌನ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ತಲೆ ಮೇಲೆ ಸೆರಗ ಹೊಚ್ಕೊಂಡು, ಹಣಿ ಮೇಲೆ ಕುಂಕುಮ ಇಟ್ಕೊಂಡು, ಕೈಯಾಗ ಹಸಿರು ಬಳೆ ಹಾಕೊಂಡು ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಬಾಗಮ್ಮ ಸಾಕ್ಷಾತ್ ಲಕ್ಷ್ಮೀ ತಾಯಿ ಕೂತಂಗಾಗದು.
ಯಾಕ್ರಿವ? ಹೆಂಗ ಕೂತಾರಿವ? ಹಾ, ಹೌದ್, ಹಾ, ಹೌದು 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 ಹೌದು. ಗತ್ರಿ ಭಾಗದಾಗ ಕಾಂಚ ಹಚ್ಕೊಡುತ್ತೆ ಹಿಂಗ. ಚಲೋ ಅದ. ಇಲ್ಲ ಚಲೋ, ನಿಮ್ಮ ಅವನ ಮಾಡಿ ಚಲೋ ಅದು.
ಮತ್ತ ನಿಮ್ಮ ಅಪ್ಪನ ಬಳಗದವ್ರು ಹೆಂಗ್ ಕೂತಾರ?
ನೋಡ್ರಲ್ಲಿ ಹ್ಯಾಂಗ ಕೂತಾರ, ಜಮಖಂಡಿ ಅಪ್ಪನಾಲ ಕೂತಾಗ.
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದ ಕಣ್ಣು ಅಂದರು, ಹೆಣ್ಣಿಗೆ ಸಂಸಾರದ ಜ್ಯೋತಿ ಅಂದರು.
ಯಾಕೆ? ಹೌದು ಹೌದು.
ಈ ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠ ಅದಾಳ.
ಹಾ, ಯಾರ್ದು?
ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠ ಅದಾಳ.
ನಿಮ್ಮ ತಲೆ ಹೋಗ್ಯದಂತಲ್ಲ.
ನನ್ನ ತಲೆ ಹೋಗ್ಯದ.
ತಾಯಿ ಜಗತ್ತಿನ ಒಳಗ ಶ್ರೇಷ್ಠ ಇಲ್ಲ.
ಮತ್ತೆ ಯಾರು ಶ್ರೇಷ್ಠ?
ನಮ್ಮ ಮನ್ಯಾಗ ನಮ್ ಹೆಂಡ್ರು ಶ್ರೇಷ್ಠ. ಯಾಕೋಗ್ರೆ ನಮ್ ಹೆಂಡ್ರು.
ಯಾರು? ನಿಮ್ ಹೆಂಡ್ರು ಶ್ರೇಷ್ಠ?
ಹೌದು, ನನ್ನ ಹೆಂಡತಿ ಶ್ರೇಷ್ಠ.
ನಿನ್ನ ಹೆಂಡತಿ ನಿನಗೆ ಹೆಂಗ ಶ್ರೇಷ್ಠ ಹೇಳಲ್ಲ?
ಕೇಳ್ರ, ಈಗ ಹಾಡ್ಕಿ ಮಾಡಿ ಮುಂಜಾನೆ ಮನೆಗೆ ಹೋತು, ಹಾ, ಅರ್ಬಿ ಹೋಗ್ಯ ಕೆಡ್ತಿ, ಡೊಬ್ಬ ತಿಕ್ಕ ಕೆಡ್ತಿ,
ಹಾ ಹಾ, ಯಾಕೆ ಡೊಬ್ಬ ಕೈ ಹೋಗೋದಿಲ್ಲ?
ಅರ್ಧನೇ ಹೋಗ್ತಾವ್ರಿ.
ಹಾ
ಬಿಸಿ ರೊಟ್ಟಿ ಮಾಡಿ ಕೂಡ ಕೆಡ್ತಿ, ಹಾಡ್ಕಿ ಹೋಗೋ ಟೈಮ್ದಾಗ ಬಾಗ್ಲ ನಿಂತು ಟಾಟಾ ಮಾಮಾನ ಕೆಡ್ತಿ.
ಹೌದು, ಲೇಟ್ ಆದ್ರು
ದಾಟನು ಹೇಳಲ್ಲ.
ಅಂಜಿಕೆನು ಆಗ.
ಹೌದು, ಯಾಚಿಕಿರುದೆ
ಮತ್ತೆ ನನ್ನ ತಾಯಿ ನಿನಗೆ ಏನು ಸಂಬಂಧ ಇಲ್ಲ.
ಕುಚ್ ಬಿ ನೈ, ಯಾನ ಸಂಬಂಧ ಇಲ್ಲ ನಮಗೆ.
ನನ್ನ ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಸೆಕೆಂಡ್ ಹೊಟ್ಟಿ ಒಳಗಿಟ್ಟುಕೊಂಡು ಜ್ವಾಕಿ ಜತನ ಮಾಡಿ ಧರಣಿಗೆ ಬಿಡುವಂತ ಸಂದರ್ಭದೊಳಗ ಸಾವಿರಾರು ಚೇಳ ಕಡ್ದಷ್ಟು ತ್ರಾಸಾಗ್ಯದ ನಮ್ಮ ತಾಯಿಗೆ.
ಹೆಂಗ ಶ್ರೇಷ್ಠ? ಆಹಾ, ಏನಾಗ್ಯದಿವ? ಹೌದಾ? ಅಂತರಿ ತ್ರಾಸ ತೋತ್ ನಾವೇನು ಹೇಳಿ ಫೋನ್ ಮಾಡಿ ಅವ್ರಿಗೆ ವಾಟ್ಸಪ್ ಮೆಸೇಜ್ ಕಳಿಸಿವು.
ನೀ ಯಾಕಿಟ್ಟು ತ್ರಾಸ ಮಾಡಿ ಹೇಳಕತ್ತೀವೋ?
ಅವ್ರ ಹಳೆಗ್ ಹಡ್ದಾರ, ನಾವು ಹುಟ್ಟಾಗ ಹುಟ್ಟಿದೆವು. ಅವ್ರು ಯಾಕೆ ಹಡ್ದಾರ ನಿಮಗ್ ಗೊತ್ತಿಲ್ಲ.
ಯಾಕೆ ಹೊಡೆದಾರು?
ತವ್ರ ಮನೆ ಕೊಬ್ಬರಿ ಬೆಳತ್ತಿನ ಆಸೆಕಾಯಿ ಹಡ್ದಾರ ಅವರು.
ಹೌದಪ್ಪ, ನಿನಗೆ ಹೊಡೆದ ಬಳಕ ಅವ್ರು ತಿಂದಿರ್ಬೇಕು, ಅವ್ರಿಗೆ ಸಿಕ್ಕಿರ್ಬೇಕು.
ಹೌದು ಮತ್ತ
ಯಾಕಪ್ಪ ಅಂತ ಕೇಳಿದ್ರ, ಇನ್ನೂ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಅಡಿಗೆ ಮಾಡಿ ಊಟ ಮಾಡ್ಬೇಕಂತ ತಿಳ್ಕೊಂಡು ಗಂಗಾಳದಾಗ ಊಟಕ್ಕೆ ಹಾಕೊಡಂತ ಸಂದರ್ಭದೊಳಗ ಒಂದು ತುತ್ತ ಬಾಯಾಗ ಇಡಬೇಕಂತ ಅಂತ ಸಂದರ್ಭದೊಳಗ ನಿನಗ ಆಟಕ್ಕೆ ಹಚ್ಚಿ ನೀ ಹೆಸ್ಕಿ ಮಾಡ್ಕೊಂಡಿದ್ದಿ.
ಯಾಕ ಹೆಂಗಿವ ಆ ತಿಳ್ಕೊಂಡು ಏನಾಗಿತ್ತು? ಹಾ, ನಾ ಇಲ್ಲ, ಇವ ಮಾಡ್ಕೊಂಡಿದ,
ಹಾ, ಹೆಂಡತಿಗೆ ಬೆಳೆಸ್ದವ್ ನೀ ಏನವ?
ನಾ ಮಾಡ್ಕೊಂಡು ಕರೆ ಇವಾಗ ಕೈ ಆಡಿಸ್ತಿದ.
ಹಾ, ನೀ ಹೆಸ್ಕಿ ಮಾಡ್ಕೊಂಡಿದ್ದಿ.
ಹೌದು,
ಉಣು ಗಂಗಾಳನ್ನ ಸರಸಿ ಇಟ್ಟು ನಿನ್ನ ಹೆಸ್ಕಿ ಬರ್ದಾವ ನನ್ನ ತಾಯಿ.
ಹಾ ಹೌದಾ? ಅವಾಗ ಬೆಳೆದಾರ.
ಈಗೇನು ಮಾಡಕತ್ತಾರ?
ಈಗ ಮೂರು ಮೂರು ಕಿಲೋಮೀಟರ್ ಹೊಂಟಿ ನಾವು ಬೈಕ್ ತಗೊಂಡು.
ಆ ಎಳಗ ನನ್ನ ತಾಯಿ ಜೋಗುಳ ಪದ ಹಾಡಳು.
ಏನ್ ಹಾಡ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಅಂತ.
ಹೌದು,
ಅವಾಗ ಲಟ್ಕೆ ಮುರಿದಾಳ.
ಹಾ, ಅವಾಗ ಹಾಡ್ಯಾಳ ನಿಮ್ಮ ತಾಯಿ ಜೋಗಳ ಪದ.
ಈಗೇನು ಮಾಡಕತ್ತಾಳು?
ಈಗ ಹತ್ತು ಅಡ ಮರಿಗೆ ಬ್ಯಾರೆ ಹಾಂಗತ್ತಾಳ್ರಿ.
ಏನ್ ಮಾಡಕತ್ತಾಳು?
ಏನಿಲ್ಲ, ಹಾಟ್ಯಾಡಿ ಹೆಂಡ್ರ ಮಕ್ಕಳ ಕರ್ಕೊಂಡು ಹಿಟ್ಟಾಂಗ್ ಬಟ್ಟಿ ಇರೋದು, ಕಬ್ಬಿನ ತೊಳಿ ಹೋತ ಲಟ್ಕಿ ಬಿಡ್ತ. ಇವೆಲ್ಲ ಜೋಗಳ ಪದನೇ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮಂತವ್ರು ನಿಮ್ಮಂತವ್ರೆಲ್ಲ ದೊಡ್ಡ ದೊಡ್ಡ ಕವಿಗಳು ತಾಯಿ ಮೇಲೆ ಜಾನಪದರು ಬರ್ದಾರ.
ಯಾಕೆ ಇವ ಹೆಂಗ ಬರ್ದಾರ?
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನು ಮರಳಿ ಬರುವಳೆ, ಮರಳಿ ಬರುವಳೇನು.
ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬ ಹೌದಾ? ಜಾನಪದ ಬರ್ದಾರೆ ನಿಮ್ಮ ತಾಯಿನ ಗಟ್ಟೆ ಬರ್ದಾರತ್ತಿರ್ನು?
ಮತ್ತೆ ಯಾರ ಮೇಲೆ ಬರ್ದಾರ?
ನಾವ್ ಹೆಂಡ್ರಿನಾಗಿ ಬರ್ದಾರೆ.
ನಿಮ್ ಹೆಂಡ್ರ ಮೇಲೆ ಬರ್ದಾರ?
ಹೌದು, ಬರ್ಲಿ.
ಹೆಂಗ?
ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರುತ್ತಾಳೇನೋ? ಏ ಮಾಡ್ಕೊಂಡ ಮದುವೆ ಆಗ್ಬೇಕಂದರ ಮಕ್ಕಳು ಬಿಡ್ತಾರೇನೋ? ಹೆಣ್ಣ ಮಕ್ಕಳು ಬಿಡುತ್ತಾರೆ.
ಮಕ್ಕಳು ಬಿಡುತ್ತಾರೆ.
ಪೂಜಾರಿ ಸುಮಾರು ವರ್ಷ
ಯಾಕೋ ಸುಮ್ಮನೆ ತಗೊಳಕ್ ನಿನ್ ಕೈಲೇನು?
ಏನ್ ಮಾಡೋದು ಬೈ? ಅದು ದುಃಖ ಆ
ಅಲ್ಲೋ ಪಿಂಟೋನ, ಇಂಥ ಕೂಡಿದ ಸಭದಾಗ ಹೆಂಡತಿ ಸಲುವಾಗಿ ಅಳ್ತಿಯಲ್ಲ, ನಾಚಿಕೆರೆ ಬರ್ತದ ನಿಲ್ಲ ತಿನ್ನ.
ನಾಚಿಗೆ ಬರೋದಿಲ್ಲ ಬೈ ನಮಗ, ಅಳು ಬರ್ತದೆ ಅಳು.
ಏನ್ ಬರ್ತದ? ಅಲ್ಲೋ ಹೆಂಡತಿ ಸತ್ತಳಪ್ಪ ಅಂತಂದ್ರ ಒಂದ್ ತರಕ್ ಬರ್ತದ, ಎರಡು ತರಕ ಬ್ಯಾಡ ಅಂದ್ರ ಮೂರ್ ತರಕ್ ಬರ್ತದ.
ಹೌದಾ? ಹತ್ತು ತರಕ್ ಬರ್ತದ ಖರೆ.
ಆದ್ರ ಹೆಂಡತಿ ಸತ್ತ ತಾಯಿ ಸತ್ರ ತರಕ್ ಬರ್ತದೇನೋ?
ನೋಡ್ಬೈ, ಹೆಂಡತಿ ಹತ್ತು ಮಾಡ್ಕೊಲಿ, ಆದ್ರ ಮೊದಲಿನ ಗಾಡಿ ಹಂಗ ಬರಲ್ ಬೈ.
ಹಾ ಹಾ,
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ?
ಲಾಸ್ಟ್ ಒಂದೇ ಒಂದು ಫೈನಲ್ ಮಾತು ಕೇಳ್ತೀನಿ.
ಹಾ ಹಾ ಏನು ಕೇಳುದ?
ನೀ ಇಲ್ಲಿ ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರ ಬೆಟ್ಟಿದ್ದನ್ನ ಬೆಟ್ಟ ಮಾಡಿ ಬೆಳೆಸ್ಬೇಕಾದ್ರ ಮತ್ತ ತಾಯಿ ಎದಿ ಹಾಲು ಕೊಡ್ದು ಮತ್ತ ಹೆಂಡತಿದು
ಹೌದಾ? ಹಾ ಇದು ಬ್ಯಾರೆ ಹಿಡಿತಾವ ದಗದ.
ಬ್ಯಾರೆ ಹೆಂಗ್ ಹಿಡಿತಾವ?
ಖರೆ ಖರೆ ಹೇಳ್ತೀನಿ ಬೈ, ಇವ ಬೂಚ್ ಹಾಲ್ ಕೊಡ್ದಾವ ಬೈ.
ಹಾ, ನೀ ಏನ್ ಕುಡ್ದಿ?
ನಾ ಸತ್ಯ ಮಾತು ಹೇಳ್ತೀನಿ ಬೈ, ಐದ್ ದಿವಸ ಸಕ್ಕರೆ ನೀರು ಕುಡ್ದು ನೋಡ್ ಬೈ.
ಹಾ, ಖರೆ ಖರೇನೆ ಶಿವಸ್ಥಾನದಾಗ ಕೂತಿ ಸುಳ್ಳು ಹೇಳ್ಬೇಡ, ಖರೆ ಹೇಳು.
ಖರೆ ಖರೆ ಬೈ. ಆಯ್ತ್ ನೆತ್ತಿಗೆ ನಾಲ್ಕು ದಗದ ಕುಡ್ದು ಹೇಳ್ಬೈ.
ಮತ್ತೆ ಯಾರು ಶ್ರೇಷ್ಠ?
ಅಂದ್ರೆ ನಮ್ ತಾಯಿ ಗುಣ ಹೇಳ್ಸಿದೆ.
ಮತ್ತ ನಮ್ಮ ತಾಯಿ ಗುಣ ಹೇಸಿದೆ ಅದು ಹೆಂಗ?
ಹೌದು, ಮತ್ತೆ ಹೇಳ್ಸಿದೆ. ಮಗಳ ಮಕ್ಕಳು ಅಂದ್ರೆ ಹೆಗಲ ಮೇಲೆ ಇಟ್ಕೋತಾರ, ದರ ದರ ಹೇಳ್ತಾರ.
ನಮ್ಮ ಮಕ್ಕಳಂದ್ರ ಇದ್ರಿಗೆ ಬಂದವ್ರ ಏನ್ ಕೇಳ್ತಾರು?
ಇದಿನ್ನ ಬಂದವ್ರು ಕೇಳ್ತಾರ, ಐ ಮಲ್ಲವಕ್ಕ ಮ್ಯಾಗಿಂದ ಯಾರು,
ಏನು ತೆಳಗಿಂದರ್ದು
ಮ್ಯಾಗಿಂದ ಯಾರ್ದಾರನ? ಐ ಮಗಳು ಮಲ್ಲ ಒಂದು ಆ ಕರ್ನಾಲ್ ಹಾಟ ಬೀಳದು
ತೆಳಗಿಂದು ಇದೇ ಮಾತು ಯಾಕತ್ತಾರಪ್ಪ ಅಂತ ಕೇಳಿದ್ರ, ನಾವು ವರ್ಷಕ್ಕೊಮ್ಮ ಹಬ್ಬಕ್ಕೆ ಬರ್ತೇವೆ, ನಮ್ಮ ನಮ್ಮ ಮಕ್ಕಳು ಹಬ್ಬ ಪುರ ಆತವ.
ಯಾಕತ್ತಾರ? ಹೌದಾ?
ನಿಮ್ ಮಕ್ಕಳು ಏನ್ ಇರ್ತಾವಲ್ಲ ನಮ್ಮ ತಾಯಿ ಅಂತ ಕೇಳ್ತಾವ, ಅದಕ್ಕ ಹಂಗ ಮಾಡ್ತಾರ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೌನ ಬಳಗದವ್ರು ಹೊತ್ತೊಂಡು ತನ ಹಿಂಗೆ ಕೂತ್ರಪ್ಪ ಅಂತಂದ್ರ ಹಿಂಗೆ ಕಾರ್ಯಕ್ರಮ ನಗಸ್ಕೋತ ಕೊಡುನಂತಕ್ಕಂತ ಮಾತನ್ನ ಹೇಳುತ್ತಾ, ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ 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 ಹೇಳುತ್ತಾ ಇಲ್ಲ.
ಅಚ್ಚಿ ಕಡೆ ನಮ್ಮ ಪಪ್ಪಾಜಿ ಅವ್ರು ನಮ್ಮ ಮಗಳ ತಗೊಂಡ ಸಂದತೆ ಅವ್ರ ಸಿಟ್ಟಿಗೆ ಬರ್ಬಾರ್ದತ್ತಿರ್. ನಾ
ಹೌದು, ಅವ್ರ ಸಿಟಿಗೆ ಬರ್ಲಿ ಹೇಳ್ರಿ.
ನಾನು ನಮ್ಮ ಬಾಬಾ ನನ್ನ ಮಗಳು ಹೊಟ್ಟೆ ಹೊಡ್ಸಾಕತ್ತ, ನನಗೇನು ಸಣ್ಣ ಕುಡ್ದಿಲ್ಲ ತಾರವ್ರಿಗೆ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಎರಡೇ ನುಡಿ ಚಾಲ ಹಾಡಿ ನಮ್ಮ ಪಪ್ಪಾಜಿ ಅವರಿಗೆ ಪಾಳೆ ಹೋಗ್ತಾ ಇದೆ.
ಹಾ ಹಾಡಿ.
ದೈವ ಎಲ್ಲರೂ ಶಾಂತ ರೀತಿಯಿಂದ ಕೂತಾಲಿಸ್ಬೇಕಂತ ಹೇಳಿ ಮುಂದೆ ಹೆಂಗ ಸಂದ ಕೇಳು.
ಹೌದು.